ಇವತ್ತಿನೆಲ್ಲ ರಾಜಕಾರಣಿಗಳಿಗೆ, ನಾನು ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ನಮ್ಮ ಪಕ್ಷದ ರಾಜಕಾರಣಿಗಳಿಗೂ ವಿರೋಧ ಪಕ್ಷದ ರಾಜಕಾರಣಿಗಳಿಗೂ ಅಟಲ್ಜಿ ಅನೇಕ ಸಂಗತಿಗಳಲ್ಲಿ ಉದಾಹರಣೆ ಆಗ್ತಾರೆ. ಕೇವಲ ಚುನಾವಣೆಯಲ್ಲಿ ಗೆದ್ದಿದ್ದಕ್ಕೆ ಮಾತ್ರ ಅಲ್ಲ, 52ರಿಂದ 62ರವರೆಗೆ, 68ರಿಂದ 81ರವರೆಗೆ, 90ರಿಂದ ಮತ್ತೆ 91ರಿಂದ ಮತ್ತೆ 2004ರವರೆಗೆ ಲೋಕಸಭಾ ಸದಸ್ಯರಾಗಿ, ಇದರ ಮಧ್ಯದಲ್ಲಿ 2 ಬಾರಿ ಅವ್ರು ಇರಲೇಬೇಕು ಅನ್ನೋ ಪಕ್ಷದ ಆಗ್ರಹದ ಕಾರಣಕ್ಕೆ, ನಾನು ಇರಲೇಬೇಕು ಅನ್ನುವಂಥ ಅವರ ಆಗ್ರಹದ ಕಾರಣಕ್ಕಲ್ಲ. ಯಾಕಂದರೆ ನಾವು ಇವತ್ತು ನೋಡ್ತೀವಿ, ನಾನು ಇರಲೇಬೇಕು ಆ ಜಾಗದಲ್ಲಿ, ನಾನು ಇಲ್ಲದೇ ಇದ್ರೆ ಆ ಸದನಕ್ಕೇನೋ ನಷ್ಟ ಆಗುತ್ತೆ ಅಂತ ನಮಗನ್ಸುವಂಥ ದಿನಗಳಲ್ಲಿ ದೇಶದ ಜನ, ಆಡಳಿತ ಪಕ್ಷ ಮತ್ತು ಪಾರ್ಟಿಗೆ, ಭಾರತೀಯ ಜನತಾ ಪಕ್ಷಕ್ಕೆ ಇವ್ರು ಇಲ್ದಿದ್ರೆ ನಾವೇನೋ ಕಳ್ಕೊಳ್ತೀವಿ ಅನ್ನೋ ಕಾರಣಕ್ಕೆ ಅವ್ರು ಸೋತಾಗ್ಲೂ ಕೂಡ ಅವ್ರನ್ನ ರಾಜ್ಯಸಭಾ ಸದಸ್ಯರಾಗಿ ಕರ್ಕೊಂಡು ಬರ್ತಾರೆ, ರಾಜ್ಯಸಭೆ ಕರ್ಕೊಂಡು ಬರ್ತಾರೆ. ಹೀಗೆ 51ರಿಂದ 2018ರವರೆಗೆ ನೀವೇ ಜನಸಂಘದ ಸ್ಥಾಪಕ ಸದಸ್ಯರವರು, ಭಾರತೀಯ ಜನತಾ ಪಾರ್ಟಿಯ ಸ್ಥಾಪಕ ಅಧ್ಯಕ್ಷರು. 80ರಲ್ಲಿ ಪಾರ್ಟಿ ಆರಂಭ ಆದಾಗ 80ರಿಂದ 86ರವರೆಗೆ 2 ಅವಧಿಗಳವರೆಗೆ ಅಧ್ಯಕ್ಷರವರು. ಜನಸಂಘದ ಸ್ಥಾಪಕ ಸದಸ್ಯರು, ಮೊದಲನೇ ದಿನ ಯಾರು ಸಭೆ ಸೇರಿ ಪಕ್ಷ ಆರಂಭ ಮಾಡಿದ್ರೋ ಅದರ ಸ್ಥಾಪಕ ಸದಸ್ಯರು. 63ರಿಂದ 68ರವರೆಗೆ ಮತ್ತೆ ಜನಸಂಘ ಅಧ್ಯಕ್ಷರಾಗ್ತಾರೋ. ಹೀಗೆ 51ರಿಂದ 2018ರವರೆಗೆ ನಮಗೆ ಅಂದಾಜು ಮಾಡಿ ಒಂದ್ಸಲ 67 ವರ್ಷಗಳ ಕಾಲ, 67 ವರ್ಷಗಳ ಕಾಲ ಒಂದು ಅವಧಿಗೆ ಅಕಸ್ಮಾತ್ ವಿಧಾನಸಭೆಗೆ ನಮ್ಗೆ ಒಳಗೋಗಕ್ಕಾಗಲಿಲ್ಲ ಅಂದರೆ, ಒಂದು ಅವಧಿಗೆ ನಮಗೆ ಲೆಜಿಸ್ಲೇಟರ್ ಹೌಸ್ನಲ್ಲಿ ನಮ್ಗೆ ಅಕಸ್ಮಾತ್ ಏನಾದರೂ ಒಂದು ಕೊಣೆ ಸಿಗುವಂಥ ಸಂಭವ ಇಲ್ಲ ಅಂತ ಆದರೆ, ನೀರಿಂದ ಹೊರಗೆ ತೆರೆದಿರ್ತಕ್ಕಂಥ ಮೀನಿನ ಥರ ತೈತರಿಸುವಂಥ ನಮಗೆ ಮುಖ್ಯಮಂತ್ರಿ ಆಗಲಿಲ್ಲ ಅಂದರೆ, ಮಂತ್ರಿಗಳಾಗಲಿಲ್ಲ ಅಂತ ಹೇಳಿದ್ರೆ ದೇಶಕ್ಕೇನೋ ಭಾಳ ನಷ್ಟ ಅನ್ನೋ ಕಾರಣಕ್ಕೋಸ್ಕರ ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಆಗಬೇಕು, ಮಂತ್ರಿ ಆಗಬೇಕು ಅಂತ ಪ್ರಯತ್ನ ಮಾಡುವಂಥ ಇವತ್ತಿನ ದಿನಗಳಲ್ಲಿ 68 ಸುದೀರ್ಘ ವರ್ಷಗಳಲ್ಲಿ ಅಟಲ್ಜಿಯವರು ಜನಪ್ರತಿನಿಧಿಯಾಗಿ ತುಂಬ ವರ್ಷ ಇದ್ದರು, 45 ವರ್ಷಕ್ಕಿಂತ ಜಾಸ್ತಿ ಇದ್ದರು. ಆದರೆ ಅಧಿಕಾರದಲ್ಲಿ ಅಂತ ಇದ್ದಿದ್ದು 13 ದಿವಸ, 13 ತಿಂಗಳು ಮತ್ತು 5 ವರ್ಷ ಮಾತ್ರ ಅವರು ಇದ್ದಿದ್ದು. ಬೇರೆ ಯಾವುದೇ ಸಂದರ್ಭದಲ್ಲಿ ಸ್ಟ್ಯಾಂಡಿಂಗ್ ಕಮಿಟಿಗಳಿಗೆ ಅವರು ಚೇರ್ಮನ್ ಆಗಿದ್ರೆ ಹೊರತು ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಹೋಗ್ತಕ್ಕಂಥ ನಿಯೋಗಗಳಿಗೆ ಅವರು ವಿರೋಧ ಪಕ್ಷದಲ್ಲಿದ್ದಾಗಲೂ ಆಡಳಿತ ಪಕ್ಷದವ್ರನ್ನ ಅವ್ರನ್ನ ಅಧ್ಯಕ್ಷ ಮಾಡಿ ಕಳಿಸಿದ್ರೆ ಹೊರತು ಬಿಟ್ಟರೆ ಅವ್ರು ಎಲ್ಲೂ ಮಂತ್ರಿ ಆಗಲಿಲ್ಲ. ಆದರೆ ಮಂತ್ರಿ ಆಗಲಿಲ್ಲ ಅಂತ ಅಲ್ಲೋ ದೊಡ್ಡದಲ್ಲ, ಅದೊಂದು ಹಣೆ ಬರ ಅಂತ ನಾವು ಹೇಳ್ಬೋದು. ಅವ್ರ ಹಣೆಯಲ್ಲಿ ಬರಲಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಳ್ಬೋದು. ಆದರೆ ನಾನೆಂದೂ ಮಂತ್ರಿ ಆಗಲಿಲ್ಲ ಅಂತಕ್ಕಂಥ ಹಪಾಹಪಿತನ ಅವರೆಂದೂ ತೋರಿಸ್ಲಿಲ್ಲ ಅಂತ. ಹಪಾಹಪಿತ ನಾನು ನನ್ನ ಕಣ್ಣಾರೆ ಅನೇಕರು ನೋಡಿದ್ದೀನಿ ಬೇರೆ ಬೇರೆ ಪಕ್ಷಗಳಲ್ಲಿ. ನಾನು ಮಂತ್ರಿ ಆಗಲಿಲ್ಲ ಅಂದರೆ, ನಾನು MLA ಆಗಿಲ್ಲ ಅಂದರೆ, ನಾನು MP ಆಗಲಿಲ್ಲ ಅಂದರೆ ದೇಶಕ್ಕೇನೋ ನಷ್ಟ ಅಂತ ಅವರೇ ಅನ್ಕೊಂಡ್ಬಿಡ್ತಾರೋ ಒಂದ್ಸಲ. ಜನ ಅನ್ಕೊಳ್ಬೇಕು, ದೇಶ ಅನ್ಕೊಳ್ಬೇಕು, ದೇಶ ಅನ್ಕೊಳ್ಬೇಕು, ದೇಶ ಅನ್ಕೊಂಡಾಗ ಸಾಧ್ಯವೇ. ಆದರೆ ಅವರೇ ಅನ್ಕೊಂಡಿರ್ತಕ್ಕಂಥ ದಿನಗಳಲ್ಲಿ ಅಟಲ್ಜಿಯವರು 51ರಿಂದ ಆರಂಭ ಮಾಡಿ 2018ರವರೆಗೆ ಅವರು ಕೂಡ ಪಕ್ಷ ಬದಲಾಯಿಸ್ಬೋದಾಗಿತ್ತು.
ಅವರು ಕೂಡ ಪಕ್ಷ ಬದಲಾಯಿಸ್ಬೋದಾಗಿತ್ತು, ಅವರು ತನ್ನ ವಿಚಾರಗಳನ್ನ ಬದಲಾಯಿಸ್ಬೋದಾಗಿತ್ತು, ಅವರು ತನ್ನ ನಿಷ್ಠೆಯನ್ನು ಬದಲಾಯಿಸ್ಬೋದಾಗಿತ್ತು, ಅವರು ತನ್ನ ನಂಬಿಕೆಗಳನ್ನ ಬದಲಾಯಿಸ್ಬೋದಾಗಿತ್ತು. ಯಾಕಂದರೆ ಅದೆಲ್ಲ ಬದಲಾಯಿಸಿದ ನಂತರವೂ ರಾಜಕಾರಣ ಅಂತಕ್ಕಂಥ ಸಮುದ್ರದಲ್ಲಿ ತೇಲುವಂಥ ಎಲ್ಲ ಸಾಮರ್ಥ್ಯವೂ ಅವ್ರ ಹತ್ರ ಇತ್ತು. He had all the strength. ಒಬ್ಬ ಪೊಲಿಟಿಷಿಯನ್ ಆಗಿ ಸಕ್ಸಸ್ಫುಲ್ ಆಗ್ತಕ್ಕಂಥ ಬೇರೆ ಎಲ್ಲ ಸಾಮರ್ಥ್ಯಗಳು ಅವ್ರಿಗಿತ್ತು. ಆದರೆ ಅವೆಲ್ಲದರ ಮಧ್ಯದಲ್ಲಿ ಅವರು ನಾನು ನಂಬಿರ್ತಕ್ಕಂಥ ವಿಚಾರವನ್ನು, ತಾನು ನಂಬಿದ್ದಂಥ ಸಂಘಟನೆಯನ್ನು, ತಾನು ಒಪ್ಕೊಂಡಿದ್ದಂಥ ಕಾರ್ಯಪದ್ಧತಿಯನ್ನು, ತಾನು ಒಪ್ಕೊಂಡಿದ್ದಂಥ ಜೀವನ ಶೈಲಿಯನ್ನು ಅವರು ಸದಾಕಾಲಕ್ಕೂ ಅನುಸರಿಸ್ತಾ ಯಾವಾಗ ಅಧಿಕಾರ ಬರುತ್ತೋ ಆವಾಗ ಅದನ್ನು ದೇಶದ ಕೆಲಸಕ್ಕೋಸ್ಕರ ವಿನಿಯೋಗಿಸೋಣ ಅಂಥೇಳಿ 98ರವರೆಗೆ ಅತ್ಯಂತ ತಾಳ್ಮೆಯಿಂದ ವಿರೋಧ ಪಕ್ಷದಲ್ಲಿ ಹಾಸ್ಯ ಮಾಡ್ತಿದ್ರು ಜನ. 84ರಲ್ಲಿ ಇಂದಿರಾ ಗಾಂಧಿ ಹತ್ಯೆ ಆದಾಗ ಆಗಿದ್ದಂಥ ಒಂದು 80ರಲ್ಲಿ ಆ ಸಂದರ್ಭದ ಪರಿಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷದ ಇಬ್ಬರೇ ಇಬ್ಬರು ಸದಸ್ಯರು ಆಯ್ಕೆ ಆಗ್ತಾರೆ. ಎ.ಕೆ. ಪಟೇಲ್ ಅಂತ ಗುಜರಾತ್ನಲ್ಲಿ ಮತ್ತು ಜಂಗಾರೆಡ್ಡಿಯವರು ಅವತ್ತಿನ ಆಂಧ್ರ ಪ್ರದೇಶ, ಇವತ್ತಿನ ತೆಲಂಗಾಣದಲ್ಲಿ ಇಬ್ಬರೇ ಆಯ್ಕೆ ಆಗ್ತಾರೆ. ಲೋಕಸಭೆಯ ಹಾಲ್ನಲ್ಲಿ, ಲೋಕಸಭೆಯ ಫ್ಲೋರ್ನ ಮೇಲೆ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಅವತ್ತಿದ್ದಂಥ ಜನಗಳ ಹಾಸ್ಯ ಮಾಡ್ತಾರೆ. ಹಮ್ದೋ ಹಮಾರೋದೋ ಅಂತಕ್ಕಂಥ ಕುಟುಂಬ ಯೋಜನೆಯ ಸ್ಲೋಗನ್ನು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ದಿನಗಳು. ಭಾರತೀಯ ಜನತಾ ಪಾರ್ಟಿ ಪರಿಸ್ಥಿತಿ ಹೇಗಿದೆ ಅಂದರೆ ಹಮ್ದೋ ಹಮಾರದೋ ಅನ್ನುವಂಥ ಪರಿಸ್ಥಿತಿಯಲ್ಲಿದೆ ಅಂತ ಹೇಳಿದಾಗ ಆಗ ಅಟಲ್ಜಿಯವರು ಮತ್ತೆ ನೆನಪು ಮಾಡ್ತಾರೆ, ನ ದೈನ್ಯಂ ನ ಪಲಾಯನಂ, ನಾವು ಈ ಕ್ಷೇತ್ರದಿಂದ ಓಡೋಗೋದಿಲ್ಲ. ಇವತ್ತು ನಾವು ದೇಶದ 22 ರಾಜ್ಯಗಳಲ್ಲಿ NDA ಸರ್ಕಾರ ಇರಬೇಕಾದ್ರೆ, ದೇಶದ 16 ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಇರಬೇಕಾದ್ರೆ, ದೇಶದಲ್ಲಿ ಹಿಂದೆಂದೂ ಕಾಣದಷ್ಟು ಒಂದೇ ಒಂದು ರಾಜಕೀಯ ಪಕ್ಷದ 1700ಕ್ಕಿಂತ ಜಾಸ್ತಿ ಶಾಸಕರಿರಬೇಕಾದ್ರೆ, 400ಕ್ಕಿಂತ ಜಾಸ್ತಿ ವಿಧಾನ ಪರಿಷತ್ ಸದಸ್ಯರು ಇರಬೇಕಾದ್ರೆ, ಆ ಕಡೆ 240, ಈ ಕಡೆ 201, 351 ಜನ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಸದಸ್ಯರು ಇರಬೇಕಾದ್ರೆ, ವಿಶ್ವದ ಅತಿ ದೊಡ್ಡ ನಾಯಕ ನಮ್ಮ ಪಕ್ಷದ ನಾಯಕರಾಗಿ ದೇಶದ ಪ್ರಧಾನಮಂತ್ರಿ ಆಗಿರ್ಬೇಕಾದ್ರೆ, ದೇಶದಲ್ಲಿ ನಿರಂತರವಾಗಿ ಮೊಟ್ಟ ಮೊದಲನೇ ಬಾರಿಗೆ 12ನೇ ವರ್ಷದ ಸ್ವಾತಂತ್ರ್ಯದ ಭಾಷಣ ಮಾಡಿರ್ತಕ್ಕಂಥ ಪ್ರಧಾನಮಂತ್ರಿ ನಮ್ಮ ದೇಶದಲ್ಲಿ ಇರಬೇಕಾದ್ರೆ, ಅತ್ಯಂತ ಸುದೀರ್ಘ ಕಾಲ ಈ ದೇಶದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಗೃಹ ಮಂತ್ರಿಗಳು, ರಕ್ಷಣಾ ಮಂತ್ರಿಗಳು, ವಿತ್ತ ಮಂತ್ರಿ, ಶಿಕ್ಷಣ ಮಂತ್ರಿಗಳು ಇರಬೇಕಾದ್ರೆ, ಇವತ್ತು ಅಟಲ್ಜಿಯವರು ಹಾಕೊಟ್ಟಿರ್ತಕ್ಕಂಥ ಆ ಬುನಾದಿ ಏನಿದೆ, ಆ ಬುನಾದಿ ಅಂದರೆ ಕೇವಲ ಓಟ್ಗಳ ಬುನಾದಿ ಅಲ್ಲ. ಅಡಿಪಾಯ ಕೇವಲ ಓಟ್ಗಳದೇ ಬುನಾದಿ ಆದರೆ ಅದು ಯಾವಾಗ ಬೇಕಾದರೂ ಅಸ್ಥಿರ ಆಗ್ಬೋದು. ಯಾಕಂದರೆ ಡೆಮೋಕ್ರಸಿಯಲ್ಲಿ, ಲೋಕತಂತ್ರದಲ್ಲಿ ಬರೇ ಮತಗಳ ಆಧಾರದ ಮೇಲೆ ಕಟ್ಟಿರ್ತಕ್ಕಂಥ ಬುನಾದಿ ಯಾವಾಗಲೂ ಶಾಶ್ವತವಾಗಿರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ನೋಡ್ತೀವಿ, ಅನೇಕ ದೊಡ್ಡ ದೊಡ್ಡವರು ಈ ದೇಶದಲ್ಲಿ ಮಣ್ಣು ಪಾಲಾಗ್ಬಿಟ್ಟಿದ್ದಾರೆ ರಾಜಕೀಯವಾಗಿ.
ಅನೇಕ ದೊಡ್ಡ ದೊಡ್ಡವರು ಸೋಲನ್ನ ಉಂಡಿದ್ದಾರೆ. ಬಹಳ ಹಿರಿತನದಲ್ಲಿ ಇದ್ದಿರ್ತಕ್ಕಂಥವ್ರು ಇತಿಹಾಸದ ಪುಟಗಳಲ್ಲಿ ಯಾರೂ ಸ್ಮರಣೆ ಮಾಡ್ಕೊಳ್ಳದೆ ಇರತಕ್ಕಂಥ ಸ್ಥಿತಿಗೆ ದಾಟಿ ಹೋಗಿದ್ದಾರೆ. ಕೇವಲ ಮತಪೆಟ್ಟಿಗೆಯ ಮತಗಳ ಬುನಾದಿಯನ್ನ, ಮತಗಳ ಅಡಿಪಾಯವನ್ನು ಹುಟ್ಟುತ್ತವರು. ಆದರೆ ಅಟಲ್ಜಿ ಕೇವಲ ಮತಗಳ ಅಡಿಪಾಯವನ್ನು ಹಾಕಲಿಲ್ಲ, ಬದಲಾಗಿ ರಾಜಕಾರಣದಲ್ಲಿ ಅವರು ವಿಚಾರಗಳ ಅಡಿಪಾಯವನ್ನು ಹಾಕ್ತಾರೆ, ಮೌಲ್ಯಗಳ ಅಡಿಪಾಯವನ್ನು ಹಾಕ್ತಾರೆ. ಅನೇಕ ಉದಾಹರಣೆಗಳನ್ನ ನೀವು ಈ ಪುಸ್ತಕ ಓದಬೇಕಾದ್ರೆ, ನಾನು ಕೆಲವು ಉದಾಹರಣೆ ನಿಮ್ಗೆ ಹೇಳೋದು, ನಾನು ಈ ಪುಸ್ತಕ ಓದಿಯೇ ಅಂತಲೇ ಬೇರೆಯವ್ರು ಉಳಿದವ್ರು ಭಾಷಣ ಮಾಡ್ತಾ ಇರುವಾಗ ಒಂಚೂರು ತಿರುವು ಹಾಕ್ದಾಗ ಕಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ಹೇಳ್ತಾರೆ. ಒಂದ್ಸರಿ ಎಲ್ಲವನ್ನೂ ನನ್ನ ಹೆಸರಲ್ಲೇ ಮಾಡಬೇಕು ಅನ್ನುವಂಥ ದಿನಗಳಿದು ಇವತ್ತು. ಯಾರಿಗೂ ನಾನು ವೈಯಕ್ತಿಕವಾಗಿ ಹೇಳಕ್ಕೆ ಅಂತ ಹೋಗೋದಿಲ್ಲ ಅಂತಲೇ, ಯಾರು ಅನ್ಕೊಳ್ಳಬೇಡಿ, ನಿಮಗೆ ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ ಅಂತ ಅನ್ಕೊಳ್ಬೇಡಿ. ಯಾಕಂದ್ರೆ ಅಟಲ್ಜಿ ಒಂದು ದೊಡ್ಡ ಗೆರೆ, ಅದ್ರ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಎಲ್ರಿಗೂ ಅನ್ಸಕ್ಕೆ ಶುರು ಆಗುತ್ತೆ, ನಾನೆಲ್ಲ ಭಾಳ ಸಣ್ಣದಿದ್ದೀನಿ ಅಂತ ಅನ್ಸಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಆ ಥರದ ವರ್ತನೆ ಅವರು. ವೆಂಕಯ್ಯ ನಾಯ್ಡು ಅವರು ಫೈಲ್ ತಗೊಂಬರ್ತಾರೆ, ಗ್ರಾಮ ಸಡಕ್ ಯೋಜನೆ ಅಟಲ್ಜಿ ಅವರು ಅತ್ಯಂತ ಪ್ರಖ್ಯಾತವಾಗಿರ್ತಕ್ಕಂಥ ಯೋಜನೆ. ಅಟಲ್ಜಿ ಬಿಟ್ಟು ಹೋಗಿರ್ತಕ್ಕಂಥ ವಿರಾಸತ್, ಲಿಗೆಸಿ, ಅದರಲ್ಲಿ ಗ್ರಾಮ ಸಡಕ್ ಯೋಜನೆ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಇವತ್ತು ದೇಶದ 7.5 ಲಕ್ಷ ಹಳ್ಳಿಗಳಿಗೆ ಕಟ್ಟಕಡೆಯ ಸಂಪರ್ಕದ ಮಾಧ್ಯಮ ರಸ್ತೆಗಳು ಸಿಕ್ಕಿರ್ಬೇಕಾದ್ರೆ ಅದಕ್ಕೆ ಅಟಲ್ಜಿ ಅವರು ಬಹಳ ದೊಡ್ಡ ಕಾರಣ. ಗ್ರಾಮೀಣಾಭಿವೃದ್ಧಿ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ವೆಂಕಯ್ಯ ನಾಯ್ಡು ಅವರು ಎಲ್ಲ ತೀರ್ಮಾನ ಆದ ನಂತರ ಅವರು ಪ್ರಪೋಸಲ್ ಮಾಡಿಬಿಟ್ಟು ಫೈಲ್ ತಗೊಂಡು ಬರ್ತಾರೆ. ಫೈಲ್ ತಗೊಂಡು ಬಂದಾಗ ಅದರಲ್ಲಿ ಸಹಜ ಎದುರುಗಡೆ ಇದ್ದವ್ರಿಗೆ ಬೇಡಲಿಲ್ಲ ಅಂದ್ರೂ ಕೂಡ ತಗೊಂಡೋಗೋರೆಲ್ಲರೂ ಕೂಡ ಅದೇ ಥರ ಬರ್ಸೋದು ಸಹಜ. ಅವ್ರು ತನ್ನ ಫೈಲ್ನಲ್ಲಿ ತಗೊಂಡೋಗ್ತಾರೆ. ಅಟಲ್ ಗ್ರಾಮ ಸಡಕ್ ಯೋಜನಾ ಅಂತ ಫೈಲ್ನ ಮೇಲ್ಗಡೆ ಟೈಪ್ ಮಾಡಿ ಒಳಗಡೆ ಪಾಲಿಸಿಯಲ್ಲಿ ತಗೊಂಡು ಅಟಲ್ಜಿ ಅವ್ರ ಹತ್ರಕ್ಕೆ ಹೋಗ್ತಾರೆ. ಅಟಲ್ಜಿ ಅವರು ಪೂರ್ತಿ ಫೈಲ್ ಮಾಡಿ ಇದನ್ನ ಮಾಡಿ ಅಂತ ಹೇಳ್ಬಿಟ್ಟು ಎದುರುಗಡೆ ಇರ್ತಕ್ಕಂಥ ಅಟಲ್ ಮತ್ತು ಒಳಗಿದ್ದಂಥ ಮೊದಲನೇ ಪುಟದಲ್ಲಿದ್ದಂಥ ಅಟಲ್ ಎರಡಕ್ಕೂ ರೌಂಡ್ ಆಫ್ ಮಾಡಿ ಅದನ್ನು ಕ್ರಾಸ್ ಮಾಡಿಬಿಟ್ಟು, ಕ್ಯಾ ಮೈ ಪೈಸಾ ದೇತಾ ಹೂಂ ಕಾ, ಪೈಸಾ ತೋ ಸರ್ಕಾರ ಕಾ ಹೇ, ಪ್ರಧಾನಮಂತ್ರಿ ಕಾ ಹೇ, ಇಸ್ಮೆ ಅಟಲ್ ಹಟಾ ಕರ್ಕೆ ಪ್ರಧಾನಮಂತ್ರಿ ಲಿಖೋ. ಇವತ್ತು ಆ ಗ್ರಾಮ ಸಡಕ್ನ ರಸ್ತೆಗಳ ಹೆಸರು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನಾ, ಅಟಲ್ ಗ್ರಾಮ ಸಡಕ್ ಯೋಜನಾ ಅಲ್ಲ. ನಿಮಗೆ ವಿಮಾನ ನಿಲ್ದಾಣ ಇಂದಿರಾ ಗಾಂಧಿ, ಕ್ರಾಸ್ ರೋಡು ರಾಜೀವ್ ಗಾಂಧಿ, ಅಲ್ಲಿರ್ತಕ್ಕಂಥ ಗಲ್ಲಿ ಜವಾಹರ್ಲಾಲ್ ನೆಹರು, ಅಲ್ಲಿರ್ತಕ್ಕಂಥ ಟಾಯ್ಲೆಟ್ ಅವ್ರದ್ದೇ ಕುಟುಂಬದ ಇನ್ಯಾರ್ದೋ ಹೆಸರು, ಅಲ್ಲಿರ್ತಕ್ಕಂಥ ಇದರಲ್ಲಿ ಇಂದಿರಾನಗರ, ಮತ್ತೊಂದು ಕಡೆ ಹೋದರೆ ರಾಜೀವ್ ನಗರ. ಈ ದೇಶದಲ್ಲಿರ್ತಕ್ಕಂಥ 297 ರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳಿಗೆ ಅದೇ 3 ಜನರ ಹೆಸರು, 4 ಜನರ ಹೆಸರು. 297 ರಾಷ್ಟ್ರೀಯ ಮಟ್ಟದ 100ಕ್ಕಿಂತ ಜಾಸ್ತಿ ಯೋಜನೆಗಳಿಗೆ ಅವ್ರ ಹೆಸರನ್ನೇ ಸ್ಮರಣೆ ಮಾಡಬೇಕು. ಅದಕ್ಕಿಂತ ಹೆಚ್ಚು ಯಾವುದಾದ್ರೂ ದೇವ್ರ ಹೆಸರಿಟ್ಟಿದ್ರೆ ಸ್ಮರಣೆ ಮಾಡಿದ್ರೆ ನಮಗೆ ಪುಣ್ಯ ಆದರೂ ಬರ್ತಿತ್ತು ಅಂತಲೇ. ಅವ್ರದೇ ಹೆಸರುಗಳನ್ನ ಅನಿವಾರ್ಯವಾಗಿ ಸ್ಮರಣೆ ಮಾಡಬೇಕು. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಸ್ಮರಣೆ ಮಾಡಬೇಕು, ಮಾಡಬೇಕು. ಆದರೆ ಅವತ್ತಿನಿಂದ ಇವತ್ತಿನವರೆಗೆ ನೋಡಿ ಅಂತಲೇ ಅಟಲ್ಜಿ ಇರ್ಬೋದು, ಅವ್ರು ಹಾಕ್ಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಅವ್ರ ಕೀರ್ತಿಯನ್ನು, ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನು ಮತ್ತಷ್ಟು ಉಜ್ವಲ ಪ್ರಾಯರನ್ನಾಗಿ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಯವರು ಇರ್ಬೋದು. ಎಲ್ಲೂ ಅವ್ರ ಹೆಸರಲ್ಲಿ ಯೋಜನೆಗಳಿಲ್ಲ, ಎಲ್ಲ ಕಡೆಗಳಲ್ಲಿ ಬರ್ತಕ್ಕಂಥದ್ದು ಪ್ರಧಾನಮಂತ್ರಿ. ಅದೇ ಸ್ವರೂಪದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಮುಖ್ಯಮಂತ್ರಿ ಅಂತಲೇ ಇಟ್ಟರೆ ಹೊರಟು ತಮ್ಮ ಹೆಸರನ್ನು ಎಲ್ಲೂ ಹಾಕೊಳ್ಳೋಕೆ ಹೋಗಿಲ್ಲ. ಯೋಚನೆ ಮಾಡಬೇಕು ಆ ಸಂದರ್ಭದಲ್ಲಿ ಅಟಲ್ಜಿ ಅವರು ಹೇಳಿದ ಮಾತು, ಕ್ಯಾ ಜೋ ಪೈಸೆ ಮೇರೆ ಜೇಬ್ ಸೆ ದೇತಾ ಹೂಂ ಕ್ಯಾ, वो तो प्रधानमंत्री जी का सरकार का पैसा है, अटल नाम निकालो और उसको प्रधानमंत्री करो.